ಮತ್ತೆ ತಾಯಿ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವ ತಂದೆಯನ್ನು ಹೃದಯದಲ್ಲಿ ಸ್ಮರಿಸುತ್ತಾ, ವೀರ ವೈರಾಗ್ಯ ನಿಧಿ ಅಕ್ಕಮಾದೇವಿ ತಾಯಿಯವರನ್ನು ಧ್ಯಾನಿಸುತ್ತಾ, ಎಲ್ಲ ದೀಕ್ಷಾ ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸುತ್ತಾ, ಹೊಸ ಭಕ್ತಿಗೆ ದಾರಿದೀಪವಾದ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಹಣಿಮಣಿದು, ವೇದಿಕೆ ಮೇಲೆ ಆಸೀನರಾದಂಥ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಗಳಿಗೆ, ಎಲ್ಲ ಪೂಜ್ಯರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಮಾನ್ಯ ಪರಿಸರ ಸಚಿವರಾದ ಅಣ್ಣನವರಾದ ಈಶ್ವರ್ ಖಂಡ್ರೆ ಅಣ್ಣನವರಿಗೂ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ವೇದಿಕೆ ಮೇಲಿದ್ದಂಥ ಎಲ್ಲ ಅಣ್ಣನ ಬಳಗ ಮತ್ತು ಅಕ್ಕನ ಬಳಗಕ್ಕೂ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿ. ಈಗಾಗಲೇ ಎಲ್ಲರೂ ತಮ್ಮ ತಮ್ಮ ಸಲಹೆಗಳನ್ನು ಸೂಚನೆ ಮಾಡಿದ್ದಾರೆ. ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಭಾಲ್ಕಿ ಜನರು ಪುಣ್ಯವಂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲರಿಗೂ ಒಬ್ಬರು ಗುರುಗಳು ಸಿಗ್ತಾರೆ. ನಮ್ಮ ಜೀವನದಾಗ ಮೂವರು ಗುರುಗಳು ಕಂಡಿದ್ದೀವಿ, ಇದು ನಮ್ಮ ಪೂರ್ವಜನ್ಮದ ಪುಣ್ಯದ ಫಲ ಅಂತ. ಚನ್ನಬಸವ ಪಟ್ಟದೇವರ ನಡೆದ ದಾರಿಯನ್ನು ಪರಮ ಪೂಜ್ಯ ಗುರು ಬಸವಲಿಂಗ ಪಟ್ಟದೇವರು ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ಮುಂದುವರಿಸ್ಕೊಂಡು ಗುರು ಲಿಂಗ ಜಂಗಮ, ಚನ್ನಬಸವ ಪಟ್ಟದೇವರ ಗುರುಗಳು ಮತ್ತು ಬಸವಲಿಂಗ ಪಟ್ಟದೇವರು ಲಿಂಗ ಆಗಿ ಜಗತ್ತನ್ನು ಬೆಳೆಸ್ತಾ ಇದ್ದಾರೆ. ಜಂಗಮ ಆಗಿ ಎಲ್ಲ ಕಡೆ ಪ್ರಸಾರ ಮಾಡುತ್ತಿರುವಂಥವ್ರು ನಮ್ಮ ಗುರುಬಸವ ಪಟ್ಟದೇವರು. ಹಾಗಾಗಿ ಅಪ್ಪವರ ಕಣ್ಣು ಮತ್ತು ಮಾತು, ಅಪ್ಪವ್ರ ಕಣ್ಣಿನಾಗ ಒಂದು ಶಕ್ತಿ ಇದೆ, ಅಪ್ಪವ್ರ ಮಾತಿನಾಗ ಒಂದು ಶಕ್ತಿ ಇದೆ. ಅವ್ರು ಯಾವುದಾದ್ರೂ ಒಂದು ಮಾತು ಹೊರಗೆ ಬರ್ತಂದ್ರೆ ಅದು 100% ಯಶಸ್ವಿ ಆಗಲಿಕ್ಕೆ ಹೊರಗೆ ಬರ್ತದೆ ಅಂತ ಅಪ್ಪವರ ವಚನ ರಥೋತ್ಸವದ ಬಗ್ಗೆ ಒಂದು ಇಟ್ಕೊಂಡು ಏನು ಹೇಳಿದ್ದಾರಲ್ಲ, ಇದಕ್ಕೆ ನಾವು ಕೂಡ ಸಮ್ಮತಿ ಇದ್ದೇವೆ. ಮತ್ತು ಇನ್ನೊಂದು ನಂದು ವಿಶೇಷ, ಇನ್ನು ಎಲ್ಲರೂ ವಚನಗಳಿಡಬೇಕು ಅಂತ ಹೇಳಿದ್ರು. ಈಗ 20 ದಿನದಂತೂ ಆಗಲ್ಲ, ಒಂದು ವರ್ಷ ಟೈಮ್ ತಗೊಳ್ಳೋದು. ಅಣ್ಣನವ್ರು ಬಾಬು ವಾಲೆ ಅಣ್ಣವ್ರು ಹೇಳಿದ ಹಂಗೆ ಅದಕ್ಕೆ ಎಲ್ಲ ಕಡೆ ತಿರುಗಿ ಅದನ್ನು ನೋಡಿದ್ರೆ ನಮಗೆ 12ನೇ ಶತಮಾನದ ಶರಣರು ನೆನಪಿಗೆ ಬರಬೇಕು, ವಚನಗಳು ನೆನಪಿಗೆ ಬರಬೇಕು, ಅದ್ರ ಮೇಲೆ ಶರಣರ ವಿನ್ಯಾಸಗಳನ್ನು ಇರಬೇಕು, ಅದರ ಮತ್ತೆ ನಮ್ಮ ಭಾಲ್ಕಿ ಪಟ್ಟದೇವರು ಕೂಡ ಇರಬೇಕು. ಚನ್ನಬಸವ ಪಟ್ಟದೇವರು ಮೂಗರು ಗುರುಗಳು ಲಿಂಗ ಹಿಡ್ಕೊಂಡಿದ್ದ ಚಿತ್ರ ಕೂಡ ಅಲ್ಲಿ ಕೆಳಗೆ ಇರಬೇಕು ಅನ್ನುವಂಥ ನಂದು ಅನಿಸಿಕೆ. 770 ಶರಣೆಯರ ಯಾವ ಯಾವ ಶರಣರು ಮುಖ್ಯ ಇರ್ತಾರ ಅಂಥವ್ರ ರಥದ ಮೇಲೆ, ಯಾಕಂದ್ರೆ ಅಂತ ಇಂಥ ರಥ ಎಲ್ಲಿ ಮಾಡಿಕ್ಲಕ್ಕಾಗಲ್ಲ, ಒಂದ್ಸರಿ ಇಡೀ ಜಗತ್ ಪ್ರಸಿದ್ಧ ಆಗುವಂಥ ಆ ವಚನ ರಥೋತ್ಸವ ಆಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಮಹಿಳೆಯರಿಂದ ನಮ್ಮೆಲ್ಲರ ಮಹಿಳೆಯರ ಪರವಾಗಿ ಏನೇ ಸಲಹೆ ಸಹಕಾರಗಳು ಪೂಜ್ಯರ ಮಾರ್ಗದಲ್ಲಿ ನಾವು ನಡಿತೀವಿ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಶರಣು ಶರಣಾರ್ಥಿ.
ಓಂ ಶ್ರೀ.